ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಾಫಿಟ್ ಪ್ಲಸ್ ಅನ್ನುವಂಥ ಒಂದು ಪತ್ರಿಕೆ ನಮ್ಮದು. ಇದು ಸಂತೋಷವೇ ಸಂಪತ್ತು ಅಂತ ನಂಬಿರುವಂಥದ್ದು. ಈ ಪತ್ರಿಕೆಯ ಮೂಲಕ ಕಳೆದ 6 ವರ್ಷಗಳಿಂದ ಹೇಗೆ ನಮ್ಮ ಮನಸ್ಸಿನ ಮೂಲಕವೇ, ನಮ್ಮ ಆಲೋಚನೆಗಳ ಮೂಲಕವೇ ನಾವು ಗುಣಮಟ್ಟದ ಜೀವನವನ್ನು ಹೊಂದಬಹುದು ಅನ್ನೋದನ್ನೇ ನಾವು ಹೇಳ್ತಾ ಬರ್ತಾ ಇದ್ದೀವಿ. ಭರವಸೆ ಯೂಟ್ಯೂಬ್ ಚಾನಲ್ ವಿಡಿಯೋಗಳ ಮೂಲಕವೂ ಕೂಡ ಇದನ್ನೇ ಬೇರೆ ಬೇರೆ ನೆಲೆಯಿಂದ ಅರ್ಥ ಮಾಡಿಸ್ತಾ ಇದ್ದೀವಿ. ಹೀಗಾಗಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ನನಗೆ ಫೋನ್ ಮಾಡ್ತಾರೆ ಅಥವಾ ನಮ್ಮ ಕಾರ್ಯಾಗಾರಗಳನ್ನು ಕೂಡ ಮಾಡ್ತೀವಿ. ಆ ಕಾರ್ಯಾಗಾರಗಳಿಗೆ ಬರುವವರು ಕೂಡ ಅವರು ಎಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ, ಎಲ್ಲಿ ನಮ್ಮ ಮನಸ್ಸು ಸ್ಟಕ್ ಆಗಿದೆ ಅನ್ನೋದನ್ನು ಅವರೇ ಅರ್ಥ ಮಾಡ್ಕೊಳ್ತಾರೆ. ಬಹಳಷ್ಟು ಸಂದರ್ಭಗಳಲ್ಲಿ ಅವರ ಫೋನ್ಗಳ ಮೂಲಕವೇ ನಾವು ಅವರ ಆಲೋಚನಾ ಕ್ರಮ ಹೇಗೆ ಬದಲಾಗಬಹುದು ಅನ್ನೋದನ್ನು ಅರ್ಥ ಮಾಡಿಸ್ತೀವಿ. ಇದೊಂದು ಘಟನೆಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ನನಗೆ ಅನ್ನಿಸ್ತು. ಆ ಮಹಿಳೆ ಸುಮಾರು 50ರ ಆಸುಪಾಸು ಇರಬಹುದು, ಚೆನ್ನಾಗಿ ಓದಿದ್ದಾರೆ. ಅವರ ಒಂದು ಕೊರಗು ಏನು ಅಂದರೆ, ತನ್ನ ಗಂಡ ತನಗಾಗಿ ಸಮಯ ಕೊಡಲ್ಲ, ತನ್ನ ಗಂಡ ತನ್ನನ್ನು ತಾನು ಅವನನ್ನು ಪ್ರೀತಿಸಿದಷ್ಟು ಪ್ರೀತಿಸಲ್ಲ, ತನ್ನ ಗಂಡ ತನ್ನ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತಾನು ಹೇಗೆ ಖುಷಿಯಾಗಿರಬಹುದು ಅಂತ ಯೋಚಿಸ್ತಾನೆ ಹೊರತು, ತನಗಾಗಿ ಇಷ್ಟೆಲ್ಲ ಮಾಡುವ ತನ್ನ ಹೆಂಡತಿ ಅವಳು ಖುಷಿಯಾಗಿರಲಿ, ಅವಳು ಸಂತೋಷವಾಗಿರಲಿ, ಅವಳು ನನ್ನ ಬದುಕಿನ ಒಂದು ಭಾಗ ಹಾಗೆ ಯೋಚಿಸಲ್ಲ. ಅದಕ್ಕೆ ಏಕೆಂದರೆ ಇಂಥ ಒಂದು ಈ ತನ್ನನ್ನು ಪ್ರೀತಿಸಬೇಕು, ತನ್ನನ್ನು ಆಧರಿಸಬೇಕು, ತನಗೆ ಗೌರವ ಕೊಡಬೇಕು ಇತ್ಯಾದಿಯಾದಂತಹ ಬೇಡಿಕೆಗಳನ್ನು ಬಹಳಷ್ಟು ಜನ ಮಹಿಳೆಯರು ಹೊಂದಿರ್ತಾರೆ. ಮಹಿಳೆಯರು ಅಂತಲ್ಲ, ಪ್ರತಿ ವ್ಯಕ್ತಿಗೆ ಇದು ಬೇಕು. ಒಂದು ಜೊತೆಗೆ ಇರುವಂಥವರು ನಮ್ಮನ್ನು ಗೌರವಿಸಬೇಕು, ಪ್ರೀತಿಸಬೇಕು, ಆಧರಿಸಬೇಕು, ಒಂದು ಪರಸ್ಪರರಲ್ಲಿ ಅನ್ಯೋನ್ಯತೆ ಇರಬೇಕು. ಇದು ಎಲ್ಲವೂ ಸಹಜ ತಾನೇ. ಒಂದು ಕುಟುಂಬ ವ್ಯವಸ್ಥೆ ಅನ್ನೋದು ನಿಂತಿರೋದೇ ಇಂಥ ಸಂಗತಿಗಳ ಮೇಲೆ. ಆದರೆ ಎಲ್ಲ ಸಂದರ್ಭವೂ ಹಾಗೆ ಇರಲ್ಲ. ಸಾಮಾನ್ಯವಾಗಿ ಗಂಡ ಹೆಂಡತಿಯ ಮಧ್ಯೆ ಏನಾಗತ್ತೆ, ಈಗ ಈ ಫೋನ್ ಕಾಲ್ ಒಂದು ಉದಾಹರಣೆ ಕೊಡ್ತಾ ಇದ್ನಲ್ಲ, ಆ ಮಹಿಳೆ ಹೇಳಿಕೊಂಡಿದ್ದು, ನನ್ನ ಗಂಡ ಹೀಗೆ ಹಾಗೆ ಇವರು ಈ ರೀತಿಯಿಂದ ವರ್ತಿಸ್ತಾರೆ, ಇದು ನನಗೆ ದುಃಖ ತಂದಿದೆ. ಸರಿ, ಅದಕ್ಕೆ ನೀವೇನು ಮಾಡಿದ್ರಿ ಅಂತ ನಾನು ಪ್ರಶ್ನೆ ಕೇಳಿದೆ. ನಾನು ಆರಂಭದಲ್ಲಿ ಅತ್ತು ಕರೆದು ಎಲ್ಲ ಮಾಡಿದೆ, ನೀವು ಹೀಗಿದ್ದರೆ ನನಗೆ ಸಮಾಧಾನ ಇಲ್ಲ, ಸಂತೋಷ ಇಲ್ಲ, ನೀವು ಹೀಗಿರಬೇಕು ಅಂತ ಹೇಳಿದೆ. ಅಷ್ಟೇ ಅಲ್ಲ, ಮಾತು ಬಿಟ್ಟೆ.
ಅವ್ರು ಸರಿ ಹೋದ್ರಾ? ಇಲ್ಲ ಮೇಡಮ್, ಸರಿ ಹೋಗಲಿಲ್ಲ. ನಿಮ್ಮ ಮದುವೆಯಾಗಿ ಎಷ್ಟು ವರ್ಷ ಆಯಿತು? ನಮ್ಮ ಮದುವೆಯಾಗಿ 20 ವರ್ಷದ ಮೇಲೆ ಆಯಿತು. 20 ವರ್ಷದಿಂದಲೂ ನೀವು ಈ ಪ್ರಯತ್ನ ಮಾಡ್ತಾ ಇದ್ದೀರಿ? ಅವರಿಗೆ ನಗು ಬಂತು. ಹೌದು ಮೇಡಮ್, ಒಂದು 18 ವರ್ಷದಿಂದಲಂತೂ ಹೀಗೆ ಹೇಳ್ತಾನೇ ಇದ್ದೀನಿ. 18 ವರ್ಷದಿಂದಲೂ ಅವರನ್ನು ಬದಲಾಯಿಸೋಕೆ ಪ್ರಯತ್ನ ಪಟ್ರಿ ಅಲ್ವಾ? ಕರೆಕ್ಟ್ ಹೇಳಿದ್ರಿ, ಅವರನ್ನು ಬದಲಾಯಿಸೋದಕ್ಕೆ ಎಷ್ಟು ಪ್ರಯತ್ನ ಪಟ್ಟೆ ಮೇಡಮ್, ಆಗಲೇ ಇಲ್ಲ. ಇದು ದಾಂಪತ್ಯದ ಬಹುದೊಡ್ಡ ವಿಪರ್ಯಾಸ. ಗಂಡನಾದವನು ಹೆಂಡತಿಯನ್ನು, ಹೆಂಡತಿಯಾದವಳು ಗಂಡನನ್ನು ಬದಲಾಯಿಸೋದಕ್ಕೆ ಪ್ರಯತ್ನ ಪಡೋದು. ನಗು ಬರುತ್ತಲ್ಲ, ನಮಗೆ ಗೊತ್ತಿರಲ್ಲ, ಗೊತ್ತಿಲ್ಲದೇನೆ. ಅದೇ ಮಹಿಳೆಗೆ ಹೇಳ್ತಾ ಬಂದೆ, ನೋಡಿ, ಇಷ್ಟೂ ವರ್ಷಗಳ ಕಾಲ ನೀವು ನಿಮ್ಮ ಯಜಮಾನರಲ್ಲಿ ಇಂತಿಂಥ ದೋಷ ಇದೆ, ಇಂತಿಂಥ ತಪ್ಪಿದೆ, ಅವರು ಸರಿ ಹೋಗಬೇಕು ಅಂತ ಬಯಸ್ತಾ ಇದ್ದೀರಿ. ಹೌದು ಮೇಡಮ್, ನಾನು ಬಯಸೋದು ತಪ್ಪಾ? ತಪ್ಪೇನೂ ಇಲ್ಲ. ಅವ್ರು ಬದಲಾಗಬೇಕಲ್ವಾ? ಹೌದು. ಆದರೆ ನಾನು ಇನ್ನೊಂದು ಪ್ರಶ್ನೆ ಕೇಳಿದೆ, ಅವರು ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದೀರಿ, ಅವ್ರು ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀರಿ, ಆದರೆ ಸಫರ್ ಆಗ್ತಾ ಇರೋರು ಯಾರು? ನೀವು. ನೀವು ಅವರ ತಪ್ಪಿಗಾಗಿ ಸಫರ್ ಆಗ್ತಾ ಇದ್ದೀರಾ? ಅವರ ವರ್ತನೆಯಲ್ಲಿನ ತೊಂದರೆಗೆ ನೀವು ಸಫರ್ ಆಗ್ತಾ ಇದ್ದೀರಾ? ನೀವು ಕಷ್ಟಪಡ್ತಾ ಇದ್ದೀರಾ? ನೀವು ಮನಸ್ಸಿನ ನೆಮ್ಮದಿ ಕಳ್ಕೊಂಡಿದ್ದೀರಾ? ಹೀಗಿದ್ದಾಗ ಬದಲಾಗಬೇಕಾದವ್ರು ಯಾರು? ಅವರಲ್ಲ, ನೀವೇ ಬದಲಾಗಬೇಕು. ಯಾಕೆಂದರೆ ತೊಂದರೆಯಾಗಿರೋದು ನಿಮಗೆ, ಪರಿಹಾರ ನೀವೇ ಕಂಡುಕೊಳ್ಬೇಕು. ಆ ಪರಿಹಾರ ನಿಮ್ಮೊಳಗೆ ಇದೆ. ಅಂದರೆ ನಾನಿದನ್ನು ಯಾಕೆ ಇಷ್ಟು ಇದನ್ನು ಸುಮ್ಮನೆ ಎಕ್ಸಾಂಪಲ್ ಕೊಟ್ಟೆ, ನೀವು ಇದನ್ನು ನಿಮ್ಮ ನಿಮ್ಮ ಬದುಕಿಗೆ ಅನ್ವಯಿಸಿಕೊಂಡು ನೋಡಿ, ನಿಮ್ಮ ನಿಮ್ಮ ಬದುಕಿಗೆ ಇದನ್ನು ಹೇಗೆ ಅಂತ ನೀವೇ ಹೋಲಿಸ್ಕೊಂಡು ನೋಡಿ. ಗಂಡನೋ ಹೆಂಡತಿಯೋ ಯಾರೋ ತಪ್ಪು ಮಾಡಿರ್ತಾರೆ, ಅವರಲ್ಲಿ ದೋಷ ಇದೆ, ಇವ್ರು ಹೀಗಿರಬೇಕು ಅಂತ ನಿಮ್ಗನ್ನಿಸ್ತಿರುತ್ತೆ. ಆಗ ಅವರಲ್ಲಿ ಬದಲಾಗಬೇಕು, ಅವರಲ್ಲಿ ಸುಧಾರಣೆ ಆಗಬೇಕು, ಅವ್ರು ಹೀಗಿರಬಾರ್ದು ಅಂತ ನೀವು ಎಫರ್ಟ್ ಹಾಕ್ತಾ ಇರ್ತೀರಿ ಅವರನ್ನು ಬದಲಾಯಿಸೋದಕ್ಕೆ, ಅವರು ಸರಿ ಹೋಗಲಿ ಅನ್ನೋದಕ್ಕೆ, ಅವ್ರು ಮಾಡ್ತಿರೋ ತಪ್ಪು ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅದನ್ನು ಹೇಳೋದಕ್ಕೆ. ಆದರೆ ನಾವು ಹೇಳಿದ ಮಾತ್ರಕ್ಕೆ ಅಲ್ಲಿ ಏನೂ ಬದಲಾವಣೆ ಆಗಲ್ಲ. ಅಲ್ಲಿ ಬದಲಾವಣೆ ಆಗಲಿಲ್ವಲ್ಲ ಅನ್ನೋದು ಬೇಜಾರಾಗತ್ತೆ, ದುಃಖ ಆಗತ್ತೆ, ಸಿಟ್ಟು ಬರುತ್ತೆ, ಅಶಾಂತತೆ ಉಂಟಾಗತ್ತೆ, ನೆಮ್ಮದಿ ಹಾಳಾಗತ್ತೆ. ಇದಕ್ಕೆ ಪರಿಹಾರ ಏನು? ನಾವು ತಾನೇ ಕಷ್ಟಪಡ್ತಾ ಇರುವವರು, ಇದರಿಂದ ತೊಂದರೆಗೊಳಗಾಗ್ತಾ ಇರೋರು ನಾವು ತಾನೇ, ನಾವೇ ಬದಲಾಗಬೇಕು.
ಕೈಯಲ್ಲಿ ಕೆಂಡ ಇಟ್ಕೊಂಡು ನಾನು ಎಸಿತೀನಿ ಅಂದರೆ ಅದು ಮೊದಲು ಸುಡೋದು ನನ್ನನ್ನೇ. ಬೇರೆಯವರು ಸರಿಯಾಗ್ತಾ ಇಲ್ಲ, ಬೇರೆಯವರು ಸರಿ ಹೋಗಲಿ, ಅವರು ಹೀಗಿರೋದ್ರಿಂದ ನನಗೆ ನೆಮ್ಮದಿ ಇಲ್ಲ ಅಂದ್ಕೊಂಡ್ರೆ ನಮಗೇನೆ ಹಾನಿ ಅದು. ಹಾಗಾಗಿ ನಾವೇ ಬದಲಾಗಬೇಕು. ನಾನು ಈ ಮಾತನ್ನು ಮಹಿಳೆಗೆ ಹೇಳಿದಾಗ ಅವ್ರಿಗೆ ತುಂಬ ಕೋಪ ಬಂತು. ನನ್ನ ಪತಿ ಬದಲಾಗಬೇಕು ಅಂತ ನೀವೇನಾದರೂ ಹೇಳ್ತೀರಿ ಅಂತ ಅಂದುಕೊಂಡ್ರೆ ನೀವು ಎಲ್ಲವನ್ನು ನಾನು ಬದಲಾಗಬೇಕು ಅಂತ ಹೇಳ್ತಾ ಇದ್ದೀರಿ. ಹೌದು, ಯಾಕೆಂದರೆ ನೀವು ಬದಲಾಗೋದು ಸುಲಭ. 18 ವರ್ಷ ಕಷ್ಟಪಟ್ಟರಲ್ಲ ಅವ್ರನ್ನ ಬದಲಾಯಿಸೋದಕ್ಕೆ, 18 ತಾಸು ಬೇಕಾಗಿಲ್ಲ ರೀ, ನೀವೇ ಬದಲಾಗ್ಬಿಡ್ಬೋದು. ಹೇಗೆ ಬದಲಾಗೋದು? ಒಂದು ಸಮಸ್ಯೆಯನ್ನು, ಒಂದು ಘಟನೆಯನ್ನು, ಒಬ್ಬ ವ್ಯಕ್ತಿಯನ್ನು, ಒಂದು ಸಂದರ್ಭವನ್ನು ನಾವು ನೋಡುವ ರೀತಿಯೇ ಬದಲಾಗಿಬಿಡಬೇಕು. ಹೌದು, ಯಾಕಂದರೆ ಪ್ರತಿ ವ್ಯಕ್ತಿಯೂ ಭಿನ್ನ, ಪ್ರತಿ ವ್ಯಕ್ತಿಯೂ ಕೂಡ ಅವನದೇ ಆದ ನೆಲೆಯಿಂದ ಯೋಚನೆ ಮಾಡ್ತಾನೆ ಮತ್ತು ಪ್ರತಿ ವ್ಯಕ್ತಿಗೆ ಅವನದು ಸರಿ ಅಂತ ಅನ್ನಿಸ್ತಾ ಇರುತ್ತೆ. ಹೀಗಿರುವಾಗ ಅವರ ಆಲೋಚನೆಗಳೇ ಬೇರೆ, ನಮ್ಮ ಆಲೋಚನೆ ಬೇರೆ, ಅವರ ವರ್ತನೆ ಬೇರೆ, ನಮ್ಮ ವರ್ತನೆ ಬೇರೆ, ಅವರಿರೋದೇ ಬೇರೆ, ನಾವಿರೋದೇ ಬೇರೆ. ಇದು ಒಂದು ಸತ್ಯ. ಇದನ್ನು ಒಪ್ಕೊಂಡಾಗ ಅವರನ್ನು ಅವರವರು ಇರುವ ಹಾಗೆ ನಮಗೆ ಪ್ರೀತಿಸೋದಕ್ಕೆ, ಇಷ್ಟಪಡೋದಕ್ಕೆ, ಸಹಿಸಿಕೊಳ್ಳೋದಕ್ಕೆ, ಜೊತೆಗಿರೋದಕ್ಕೆ ಅಭ್ಯಾಸವಾದರೆ ಯಾವ ಸಂಘರ್ಷವೂ ಇರಲ್ಲ. ಸಂಘರ್ಷದಿಂದ ಶಾಂತಿ ಇಲ್ಲ, ಸಂಘರ್ಷದಿಂದ ನೆಮ್ಮದಿ ಇಲ್ಲ. ಶಾಂತಿ, ನೆಮ್ಮದಿ, ಸಮಾಧಾನವಿಲ್ಲದೆ ಹೋದರೆ ನಮ್ಮ ಬದುಕಿಗೆ ಅರ್ಥವೂ ಇಲ್ಲ. ಭರವಸೆ ಸಣ್ಣ ಸಣ್ಣ ಸಂಗತಿಗಳ ಮೂಲಕವೇ ಜೀವನದಲ್ಲಿ ನೆಮ್ಮದಿ, ಸಂತೋಷ ಹೇಗೆ ಕಂಡುಕೋಬೇಕು ಅನ್ನೋದನ್ನೇ ಅರ್ಥ ಮಾಡಿಸ್ತಾ ಬರ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಭರವಸೆಯ ಕಮ್ಯುನಿಟಿಗೆ ಸೇರಿದವರು. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.